ಇವರೇ ನೋಡಿ ಆಲ್ಕೋಹಾಲ್ ಮುಟ್ಟದ ಟೀಮ್ ಇಂಡಿಯಾದ ಮೂವರು ಸ್ಟಾರ್ ಕ್ರಿಕೆಟಿಗರು. ಕ್ರಿಕೆಟ್ ವೃತ್ತಿಗೆ ಇಳಿದ ಮೇಲೆ ಈ ಆಟಕ್ಕೆ ಸಂಪೂರ್ಣವಾಗಿ ಮೀಸಲಾಗಿರಬೇಕಾದ ಶ್ರದ್ಧೆ, ಪರಿಶ್ರಮ, ಗುರಿ, ತುಡಿತ ಎಷ್ಟು ಮುಖ್ಯವೋ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಹಾಗೂ ಅತಿ ಮುಖ್ಯವಾಗಿ ಇರಬೇಕಾದುದು ಫಿಟ್ನೆಸ್. ಹೌದು, ಈ ಆಟದಲ್ಲಿ ದೇಹದ ಆರೋಗ್ಯ ಮತ್ತು ತೂಕ ಕಾಪಾಡಿಕೊಳ್ಳುವುದು ಉತ್ತಮ. ಇಲ್ಲಿ ಫಿಟ್ನೆಸ್ ಸಮತೋಲನವಾಗಿ ಇಟ್ಟುಕೊಳ್ಳುವುದೇ ದೊಡ್ಡ ಸಾಧನೆ. ಇದನ್ನು ಕಾಪಾಡಿಕೊಂಡರೆ ಉಳಿದೆಲ್ಲ ಕೊಂಚ ಸುಲಭ. ಹಾಗೆ ನೋಡಿದ್ರೆ ಕ್ರಿಕೆಟಿಗರು ಸೇವಿಸುವ ಆಹಾರ ಕ್ರಮ ಇತರರ ಗಮನ ಸೆಳೆಯುವುದರಲ್ಲಿ ಅನುಮಾನವೇ ಇಲ್ಲ. ಯಾಕಂದ್ರೆ ನಿಯಮಿತ ಆಹಾರ, ವ್ಯಾಯಾಮ ಮತ್ತು ಹೀಗೆ ನಾನಾ ರೀತಿಯ ಕಠಿಣ ಅಭ್ಯಾಸಗಳು ಅವರ ದಿನಚರಿಯ ಮೂಲವಾಗಿರುತ್ತವೆ. ಕ್ರಿಕೆಟಿಗೋಸ್ಕರ ತಮ್ಮ ಒಂದಷ್ಟು ಅಭ್ಯಾಸಗಳನ್ನು ತಡೆಗಟ್ಟುವ ಆಟಗಾರರು ತಮ್ಮ ತನು ಮನ ಎಲ್ಲವೂ ಕ್ರಿಕೆಟ್ ಎಂದೇ ಜೀವಿಸುತ್ತಾರೆ. ತಮ್ಮವರಿಗೆ ಸಮಯ ಕೊಡಲು ಸಾಧ್ಯವಾಗದೇ ಇದ್ದರೂ ಕ್ರಿಕೆಟ್ಗಾಗಿ ಹೆಚ್ಚು ಸಮಯ ಮೈದಾನದಲ್ಲಿಯೇ ಕಳೆಯುತ್ತಾರೆ. ತಮ್ಮ ನೆಚ್ಚಿನ ಕ್ರಿಕೆಟಿಗರನ್ನು ಹೆಚ್ಚಾಗಿ ಅನುಸರಿಸುವ ಅಭಿಮಾನಿಗಳು ಅವರ ಉಡುಗೆ ತೊಡುಗೆ, ಜೀವನಶೈಲಿ, ಮಾಡುವ ಕೆಲಸಗಳು, ನಡೆದುಕೊಳ್ಳುವ ರೀತಿ ಇದೆಲ್ಲವನ್ನೂ ಬಹಳ ಸೂಕ್ಷ್ಮವಾಗಿ ಗಮನಿಸುತ್ತಾರೆ. ಕೇವಲ ನೋಡಿ ಸುಮ್ಮನಾಗದ ಫ್ಯಾನ್ಸ್ ಅದನ್ನು ತಮ್ಮ ಜೀವನದಲ್ಲಿಯೂ ಅಳವಡಿಸಿಕೊಳ್ಳಲು ಮುಂದಾಗುತ್ತಾರೆ. ಆ ಮಟ್ಟಿಗೆ ಅವರ ಅಭಿಮಾನ, ಪ್ರೀತಿ ವ್ಯಕ್ತವಾಗುತ್ತದೆ. ಇದೆಲ್ಲದರ ಹೊರತಾಗಿ ಕ್ರಿಕೆಟಿಗರು ತಮ್ಮ ಖಾಸಗಿ ಜೀವನ ಅಂತ ಇರುತ್ತದೆ. ಅಲ್ಲಿ ಅವರು ತಮ್ಮ ಕುಟುಂಬಸ್ಥರು ಅಥವಾ ಸ್ನೇಹಿತರೊಂದಿಗೆ ಒಂದಷ್ಟು ಸಮಯ ಕಳೆಯುತ್ತಾರೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಪಾರ್ಟಿ, ಸಮಾರಂಭ ಮತ್ತು ಅದೆಲ್ಲ ಸಂಭ್ರಮಗಳಲ್ಲಿ ಮದ್ಯ ಸೇವನೆ ತೀರಾ ಅಸಾಮಾನ್ಯ. ಆದರೆ ಈ ಮೂವರು ಕ್ರಿಕೆಟಿಗರು ಮಾತ್ರ ಮದ್ಯ ಸೇವನೆಯಿಂದ ಬಹಳ ದೂರ ಉಳಿದಿದ್ದರು. ಆಲ್ಕೋಹಾಲ್ಗೆ ಖಡಕ್ ಗುಡ್ಬೈ ಹೇಳಿದ್ದಾರೆ. ಟೀಮ್ ಇಂಡಿಯಾದ ವಾಲ್ ಎಂದು ಕರೆಸಿಕೊಂಡಿರುವ ರಾಹುಲ್ ದ್ರಾವಿಡ್. ತಮ್ಮ ಜೀವನದಲ್ಲಿ ಮದ್ಯ ಸೇವಿಸದ ಶಿಸ್ತನ್ನು ಪಾಲಿಸುತ್ತಿರುವ ರಾಹುಲ್ ದ್ರಾವಿಡ್ ಭಾರತೀಯ ಕ್ರಿಕೆಟ್ ಇತಿಹಾಸದಲ್ಲಿ "the wall of Indian cricket' ಎಂಬ ಬಿರುದನ್ನು ಸಂಪಾದಿಸಿದ್ದಾರೆ. ಇಂದಿಗೂ ಅವರ ಕೊಡುಗೆ ಅವಿಸ್ಮರಣೀಯ. ಇತ್ತೀಚೆಗಷ್ಟೇ ಅಂತ್ಯಗೊಂಡ ಟಿ-20 ವಿಶ್ವಕಪ್ ಟೂರ್ನಿಯಲ್ಲಿ ಭಾರತವನ್ನು ಚಾಂಪಿಯನ್ ಪಟ್ಟಕ್ಕೇರಿಸುವ ಮೂಲಕ ಟೀಮ್ ಇಂಡಿಯಾದ ಹೆಡ್ ಕೋಚ್ ಹುದ್ದೆಗೆ ನಿವೃತ್ತಿ ಘೋಷಿಸಿ ಸದ್ಯ ವಿಶ್ರಾಂತಿಯಲ್ಲಿದ್ದಾರೆ.
ಮತ್ತು the firebrand Gautam Gambhir. ಪ್ರಸ್ತುತ ಟೀಮ್ ಇಂಡಿಯಾದ ನೂತನ ಹೆಡ್ ಕೋಚ್ ಆಗಿರುವ ಮಾಜಿ ಸ್ಟಾರ್ ಬ್ಯಾಟರ್ ಗೌತಮ್ ಗಂಭೀರ್ 2011ರ ವಿಶ್ವಕಪ್ನ ಅನ್ಸಂಗ್ ಹೀರೋ ಎಂದೇ ಹೆಸರುವಾಸಿ. ಮೈದಾನದಲ್ಲಿ ಮಾಡಿಕೊಂಡ ಜಗಳವಿಲ್ಲದಂತೆಯೇ ವಿವಾದಗಳಿಗೆ ಸಾಕ್ಷಿಯಾಗಿದ್ದ ಗೌತಮ್ ತಮ್ಮ ಜೀವನದಲ್ಲಿ ಮದ್ಯಕ್ಕೆ ಅವಕಾಶವೇ ಇಲ್ಲ. ಅದರ ಸೇವನೆ ಮಾಡುವುದು ಬೇಡ ಎಂದು ಶಿಸ್ತಿನ ನಿರ್ಧಾರ ತೆಗೆದುಕೊಂಡಿದ್ದಾರಂತೆ. ಫಿಟ್ನೆಸ್, ಚುರುಕುತನ, ಆಟದ ಪ್ರದರ್ಶನ ಯುವತನಕ್ಕೆ ಅತಿ ಮುಖ್ಯ ಎಂದು ಗೌತಮ್ ನಂಬಿದ್ದಾರೆ. ಮತ್ತು the king Virat Kohli. ಪ್ರಸ್ತುತ ಫಿಟ್ನೆಸ್ ಐಕಾನ್ ಎಂದೇ ಗುರುತಿಸಿಕೊಂಡಿರುವ ವಿರಾಟ್ ಕೊಹ್ಲಿ ತಮ್ಮ 36ನೇ ವಯಸ್ಸಿನಲ್ಲೂ ಯುವಕರು ನಾಚುವಂತೆ ಫಿಟ್ನೆಸ್ ಕಾಪಾಡಿಕೊಂಡು ಬಂದಿದ್ದಾರೆ. ಇಂದಿಗೂ ಮೈದಾನದಲ್ಲಿ ರನ್ಗಳ ಸುರಿಮಳೆಯನ್ನೇ ಹರಿಸುವ ವಿರಾಟ್ ಮೈದಾನಕ್ಕೆ ಅದ್ಭುತ ಕೊಡುಗೆ ಕೊಟ್ಟಿದ್ದಾರೆ. ಫಿಟ್ನೆಸ್ ಬಗ್ಗೆ ಹೆಚ್ಚು ಒಲವು ತೋರಿಸಿದ್ದಾರೆ. ದಿನಚರಿಯಲ್ಲಿ ಬಹುತೇಕ ಸಮಯವನ್ನು ವ್ಯಾಯಾಮ ಮಾಡುವುದರಲ್ಲೇ ಕಳೆದುಕೊಳ್ಳುತ್ತಾರೆ. ಇಂದು ಅನೇಕರಿಗೆ ಮಾದರಿಯಾಗಿದ್ದಾರೆ ಎಂದರೂ ತಪ್ಪಾಗಲಾರದು. ಈ ಮೂವರು ಆಟಗಾರರು ಮದ್ಯಪಾನವನ್ನು ಸೇವಿಸಿಲ್ಲವೆಂದು ಕ್ರಿಕೆಟ್ ಅಭಿಮಾನಿಗಳು ನಂಬಿದ್ದಾರೆ. ಈ ಫಿಟ್ನೆಸ್ ಅನ್ನು ಮೂವರು ಅವರ ಜೀವನಶೈಲಿ ಮತ್ತು ಖಾಸಗಿ ಜೀವನದಲ್ಲಿ ಈ ಮೂವರು ಫಿಟ್ನೆಸ್ ಅನ್ನು ಕಾಪಾಡಿಕೊಂಡಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ.